ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಶ್ರೀ ಕ್ಷೇತ್ರ ಕೈವಾರದಲ್ಲಿ ಆಯೋಜನೆ ಮಾಡಿದ ವಿಶ್ವ ಹೃದಯ ಸಮ್ಮೇಳನದಲ್ಲಿ ಯಕ್ಷಚಿಂತನ ತಂಡದವರಿಂದ ಭಸ್ಮಾಸುರ ಯಕ್ಷಗಾನವನ್ನು ಪ್ರಸ್ತುತಪಡಿಸಲಾಯಿತು.
ತತನೆ ಕಲಿಸಿದುದೇನು? ಇಲ್ಲ ಅಪುದು ಕಾರ್ಯವು ಏನು? ಇಲ್ಲ ಅಪುದು ಕಾರ್ಯವು ಏನು? ತತನೆ ಕಲಿಸಿದುದೇನು? ಇಲ್ಲ ಅಪುದು ಕಾರ್ಯವು ಏನು?
ಮಗನೇ ವೀರಭದ್ರ,
ಪ್ರಾಂಗಣದಲ್ಲಿರುವಂತಹ ಸಂದರ್ಭ ವೀರಭದ್ರ ಇದೆಲ್ಲ ಕಡೆ ಕಾರಣವೇನೋ ಅಪ್ಪಣೆ ಆಗಬೇಕು ನಮ್ಗೆ.
ಹ್ಮ್ ಹಾ ಹ್ಮ್ ಮಗನೇ, ಕಾಣ್ತಾ ಇದ್ದಾನಲ್ಲ ನಿನ್ನ ತಮ್ಮ ಭಸ್ಮಾಸುರ, ಅವನನ್ನು ವಧಿಸು ವಧಿಸು.
ಆ ಆ ಭಸ್ಮಾಸುರ ಅಪ್ಪಣೆ ಆಗ್ಬೇಕು, ಅಪ್ಪಣೆ ಆಗ್ಬೇಕು.
ಎಲ್ಲ ಎಲ್ಲ ಯಾನ ಇಲ್ಲಿ ಪೇಳುವೆ ಎಲ್ಲ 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 ಯಾನ ಇಲ್ಲಿ ಪೇಳುವೆ ಬಲ್ ಬಲ್ ಬಗೆ ಬರುತ್ತೆ ನೀನು ಬಲ್ ಬಲ್ ಬರ ಬೀರುತ್ತೆ ಹಲ್ ಹಲ್ ಮಾಡದ ಛಲ್ನೆಲ್ ನೋಡು ಛಲ್ನೆಲ್ ಬಿರು ನಡಿತ. ಓಯ್
ಏನೋ ಭಸ್ಮಾಸುರ
ವೀರಭದ್ರ,
ನಾನೇ ಗೊತ್ತಲ್ಲ ಸಹಸ್ರ ಒಳ್ಳೆಯದ ಮಾತಿನಿಂದ ಹೇಳ್ತಾ ಇದ್ದೇನೆ.
ಏನು
ತಂದೆಯಲ್ಲಿ ಕ್ಷಮೆಯನ್ನ ಆಗ್ತರಿಸಿ ಒಳ್ಳೆಯ ಮಾತಿನಿಂದ ಬದುಕಿದ ಒಳ್ಳೆಯದು.
ಅದಲ್ಲದಿದ್ರೆ
ಉರಿಯ ಹಸದ ಕೈಯನ್ನು ಕಳೆಯಲು ಎಚ್ಚರ.
ನಿನ್ನನ್ನ ಈ ಕ್ಷಣದಲ್ಲಿ ಈಗ ಬಿಡುವುದಿಲ್ಲ ಮುಂದೆ.
ದೈನ ದೈನ ದೈನ.
ಬೇಡ ಬೇಡ, ನನ್ನನ್ನು ಸುಡಬೇಡ, ನನ್ನನ್ನು ಸುಡಬೇಡ.